ನೆಕ್ಸ್ಟ್ ಹಾಗೆ 10ನೇ ಮನೆಗೆ ಹೋಗೋಣ. 10 ಪ್ರೊಫೆಷನ್, ರಾಜಕೀಯ ವ್ಯಕ್ತಿಗಳ ಮನೆ, ಪ್ರೈಮ್ ಮಿನಿಸ್ಟರ್ ಮನೆ, ಎನಿ ಒನ್ ಅಥಾರಿಟಿ ಮನೆ ಅಂತ ಕರಿತೀವಿ. ಇಲ್ಲಿ ಕೇತು ಸ್ಥಿತನಾಗಿದ್ದಾನೆ. Ketu most dangerous planet Ketu. Ketu ಸ್ವಲ್ಪ ಯಾವುದಾದ್ರೂ ಅಥಾರಿಟಿ ಮೇಯ್ನ್ ರಾಜಕೀಯ ವ್ಯಕ್ತಿಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಕೇತು ಸ್ವಲ್ಪ ಡೆತ್ಗೆ ಕಾರಕ. ಇದು ಆಗ್ತಕ್ಕಂಥ ಇಂಡಿಕೇಶನ್ನು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ನಾನು ಇದನ್ನ ಹೇಳ್ಬಾರ್ದು, ಬಟ್ ಕೇತು 10ನೇ ಮನೇಲಿ ಕೂತ್ಕೊಂಡ್ರೆ ಈ ಥರ ಇಂಡಿಕೇಶನ್ ಆಗ್ತಕ್ಕಂಥದ್ದು, ಸಮಸ್ಯೆ ಆಗ್ತಕ್ಕಂಥದ್ದು ರಾಜಕೀಯದಲ್ಲಿ ಎಸ್ಪೆಷಲಿ ಸ್ವಲ್ಪ ಇಂಡಿಕೇಶನ್ನು ಆ ರೀತಿ ತೋರಿಸ್ತಾ ಇದೆ ಈ ವರ್ಷದಲ್ಲಿ.